Ola Electric ಇಂದು ತನ್ನ ರೋಡ್ಸ್ಟರ್ ಎಕ್ಸ್ ಸರಣಿಯನ್ನ ಬಿಡುಗಡೆ ಮಾಡುವುದರೊಂದಿಗೆ ಇವಿ ಮೋಟಾರ್ ಸೈಕಲ್ ವಿಭಾಗಕ್ಕೆ ಪ್ರವೇಶವನ್ನ ಘೋಷಣೆ ಮಾಡಿದೆ. ಕಂಪನಿಯ ಸ್ಕೇಲೆಬಲ್ ಮೋಟಾರ್ ಸೈಕಲ್ ಪ್ಲಾಟ್ಫಾರ್ಮ್ನಲ್ಲಿ ನಿರ್ಮಿಸಲಾಗಿರುವಂತಹ ಹೊಸ ರೋಡ್ಸ್ಟರ್ ಎಕ್ಸ್ ಸರಣಿಯನ್ನ ರೋಡ್ಸ್ಟರ್ ಎಕ್ಸ್ ಮತ್ತು ರೋಡ್ಸ್ಟರ್ ಎಕ್ಸ್ ಪ್ಲಸ್ ಅನ್ನುವಂಥ ಎರಡು ರೂಪಾಂತರಗಳಲ್ಲಿ ಪರಿಚಯ ಮಾಡಲಾಗಿದೆ. ಈ ಎರಡು ವೇರಿಯಂಟ್ಗಳು ವಿವಿಧ ಬ್ಯಾಟರಿ ಆಯ್ಕೆಗಳನ್ನು ಕೂಡ ಹೊಂದಿರುವಂಥದ್ದು. ಹಾಗಿದ್ರೆ ಈ ಬ್ಯಾಟರಿಯ ಆಯ್ಕೆ ಮತ್ತು ಬೆಲೆಯನ್ನು ನೋಡುವಂಥದ್ದಾದರೆ, ಎರಡು ಪಾಯಿಂಟ್ ಐದು ಕಿಲೋವ್ಯಾಟ್ ಹೊಂದಿರುವಂತಹ ರೋಡ್ಸ್ಟರ್ ಎಕ್ಸ್ ಬೆಲೆಯು ಎಪ್ಪತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ. ಮೂರು ಪಾಯಿಂಟ್ ಐದು ಕಿಲೋವ್ಯಾಟ್ ಬ್ಯಾಟರಿ ಹೊಂದಿರುವಂತಹ ವಾಹನ ಎಂಬತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ನಾಲ್ಕು ಪಾಯಿಂಟ್ ಐದು ಕಿಲೋವ್ಯಾಟರ್ ಬ್ಯಾಟರಿಯ ವಾಹನ ತೊಂಬತ್ನಾಲ್ಕು ಪಾಯಿಂಟ್ ಒಂಬೈನೂರ ತೊಂಬತ್ತೊಂಬತ್ತು. ಹಾಗೆ ರೋಡ್ಸ್ಟರ್ ಎಕ್ಸ್ ಪ್ಲಸ್ ವೇರಿಯಂಟ್ ವಿಷಯಕ್ಕೆ ಬಂದರೆ ನಾಲ್ಕು ಪಾಯಿಂಟ್ ಐದು kilowatt nine point one kilowatt battery ಪ್ಯಾಕ್ಗಳನ್ನು ಕೂಡ ಹೊಂದಿರುವಂಥದ್ದು. ಇದರ ಬೆಲೆಗಳೆಲ್ಲವೂ ಕೂಡ ಎಕ್ಸ್ ಶೋರೂಮ್ ಬೆಲೆಗಳು. ಇನ್ನು Roadster X four point five kilowatt battery pack ಒಂದು ಲಕ್ಷದ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. Roadster X plus nine point one kilowatt ವಾಹನವು ಒಂದು ಲಕ್ಷದ ಐವತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಬೆಲೆ ಇದೆ. ನೈನ್ ಪಾಯಿಂಟ್ ಒನ್ ವ್ಯಾಟ್ ವಾಹನವು ಪ್ರತಿ ಚಾರ್ಜ್ಗೆ ಐನೂರ ಒಂದು ಕಿಲೋಮೀಟರ್ ರೇಂಜನ್ನು ಕೊಡುತ್ತೆ. ಈ ವಾಹನಗಳು ಮೂರು ವರ್ಷ ಅಥವಾ ಐವತ್ತು ಸಾವಿರ ಕಿಲೋಮೀಟರ್ ಖಾತರಿಯೊಂದಿಗೆ ಬರ್ತಾ ಇರುವಂಥದ್ದು. ರೋಡ್ಸ್ಟರ್ ಸರಣಿಯು ಮೋಟಾರ್ ಸೈಕಲ್ ಸಿಂಗಲ್ ಆ್ಯಪ್ಸ್ನೊಂದಿಗೆ ಬ್ರೇಕ್ ಬೈ ವೈರ್ ತಂತ್ರಜ್ಞಾನ ಮತ್ತು ಸುಧಾರಿತ ಡಿಸೈನ್, ಕ್ರೂಸ್ ಕಂಟ್ರೋಲ್ ಹಾಗೂ ರಿವರ್ಸ್ ಮೋಡ್ನಂತಹ ಸ್ಮಾರ್ಟ್ ಮೂವ್ ಓಎಸ್ ಫೈವ್ ವಿಶಿಷ್ಟದೊಂದಿಗೆ ಬರ್ತಾ ಇರುವಂಥದ್ದು. ಇದು I P sixty seven ಜಲ ಮತ್ತು ಧೂಳು ನಿರೋಧಕ ತಂತ್ರಜ್ಞಾನದೊಂದಿಗೆ ಬ್ಯಾಟರಿ ನಿರ್ವಹಣಾ ವ್ಯವಸ್ಥೆಯನ್ನು ಕೂಡ ಹೊಂದಿರುವಂಥದ್ದು ವಿಶೇಷ. ಇನ್ನು ರೋಡ್ಸ್ಟರ್ ಎಕ್ಸ್ನ ವೈಶಿಷ್ಟ್ಯಗಳನ್ನು ನೋಡುವಂಥದ್ದಾದರೆ, ಇದು ಎರಡು ಪಾಯಿಂಟ್ ಐದು ಕಿಲೋವ್ಯಾಟ್ ಅವರ್ ಬ್ಯಾಟರಿಯ ವಾಹನವು ಟಾಪ್ ಸ್ಪೀಡಲ್ಲಿ ನೂರ ಐದು ಕಿಲೋಮೀಟರ್ ಇದೆ. ಇನ್ನು ತ್ರೀ ಪಾಯಿಂಟ್ ಫೈವ್ ಕಿಲೋವ್ಯಾಟ್ ಮತ್ತು four point five kilowatt battery ವಾಹನ ಒಂದು ಗಂಟೆಗೆ ನೂರ ಹದಿನೈದು ಕಿಲೋಮೀಟರ್ ಟಾಪ್ ಸ್ಪೀಡ್ ಇದೆ. ಇನ್ನು ಮೋಟಾರ್ ಸೈಕಲ್ ಸಿಂಗಲ್ ಚಾರ್ಜಲ್ಲಿ ಕ್ರಮವಾಗಿ ನೂರ ನಲವತ್ತು ಕಿಲೋಮೀಟರ್ ಹಾಗೂ ನೂರ ತೊಂಬತ್ತಾರು ಕಿಲೋಮೀಟರ್ ಜೊತೆಗೆ ಇನ್ನೂರ ಐವತ್ತೆರಡು ಕಿಲೋಮೀಟರ್ ರೇಂಜನ್ನು ಹೊಂದಿರುವಂಥದ್ದು. ಇದರಲ್ಲಿ ಸ್ಪೋರ್ಟ್ಸ್ ಮೋಡ್, ನಾರ್ಮಲ್ ಹಾಗೂ ಈಕೋ ರೈಡಿಂಗ್ ಮೋಡ್ಗಳನ್ನು ಒಳಗೊಂಡಿರುವಂಥದ್ದು. ಸ್ಮಾರ್ಟ್ ಕನೆಕ್ಟಿವಿಟಿ ಮತ್ತು ಯು ಎಸ್ ಬಿ ಹೊಂದಿರುವಂಥ four point three L C D colour display, Move O S ಫೈವ್ನೊಂದಿಗೆ ಇದು ಚಾಲಿತವಾಗಿದೆ. Industrial silver, anthracite, stellar blue, pine green ಮತ್ತು ಸೆರಾಮಿಕ್ ವೈಟ್ ಬಣ್ಣದ ಆಯ್ಕೆಗಳನ್ನು ಖರೀದಿಯಲ್ಲಿ ನೀವು ಮಾಡಬಹುದು.
ಇನ್ನು ರೋಡ್ಸ್ಟರ್ ಎಕ್ಸ್ ಪ್ಲಸ್ನ ವೈಶಿಷ್ಟ್ಯಗಳನ್ನು ನೋಡುವಂಥದ್ದಾದರೆ ಹನ್ನೊಂದು ಕಿಲೋವ್ಯಾಟರ್ ಮೋಟಾರ್ನಿಂದ ಇದು ಚಾಲಿತವಾಗುತ್ತೆ. ನೂರ ಇಪ್ಪತ್ತೈದು ಕಿಲೋಮೀಟರ್ ಒಂದು ಗಂಟೆಗೆ ಟಾಪ್ ಸ್ಪೀಡ್. ಹಾಗೆ ಎಕ್ಸ್ ಪ್ಲಸ್ನ ನಾಲ್ಕು ಪಾಯಿಂಟ್ ಐದು ಕಿಲೋವ್ಯಾಟರ್ ಬ್ಯಾಟರಿಯ ಸಿಂಗಲ್ ಚಾರ್ಜಲ್ಲಿ ನೀವು ಇನ್ನೂರ ಐವತ್ತೆರಡು ಕಿಲೋಮೀಟರ್ ರೇಂಜನ್ನು ಕೊಡುತ್ತೆ. ಇದರಲ್ಲೇನಾದರೂ ನೀವು ನೈನ್ ಪಾಯಿಂಟ್ ಒನ್ ಕಿಲೋವ್ಯಾಟರ್ ಬ್ಯಾಟರಿಯನ್ನು ಹೊಂದಿರುವಂತಹ ವಾಹನ ಖರೀದಿ ಮಾಡಿದ್ರೆ, ಒಂದ್ಸರಿ ಪೂರ್ತಿ ಚಾರ್ಜನ್ನು ಮಾಡಿದ್ರೆ ಐನೂರ ಒಂದು ಕಿಲೋಮೀಟರ್ ಪ್ರಭಾವಶಾಲಿ ರೇಂಜನ್ನು ಕೊಡುತ್ತೆ ಅಂತ ಹೇಳಿ ಕಂಪನಿ ಮಾಹಿತಿಯನ್ನು ಹಂಚಿಕೊಂಡಿದೆ. ಒಂದ್ ವೇಳೆ ನೀವೇನಾದರೂ ಎಲೆಕ್ಟ್ರಿಕ್ ಬೈಕನ್ನು ಖರೀದಿ ಮಾಡ್ತೀರಾ ಅನ್ನುವಂಥದ್ದಾದರೆ ಸ್ವಲ್ಪ ದಿನ ಕಾಯಿರಿ. ಐನೂರ ಒಂದು ಕಿಲೋಮೀಟರ್ ರೇಂಜ್ ಇರುವಂಥ ಈ ಒಂದು ವಾಹನ ಬಹಳನೇ ವರ್ತ್ ಅಂತ ಹೇಳಬಹುದು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಈ ರೀತಿಯಾದಂಥ ಹಲವು ಮಾಹಿತಿಗಳನ್ನು ಪಡೆದುಕೊಳ್ಬಹುದು.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.